ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮನೇಲಿ ಸದಾ ಕಿರಿಕಿರಿ ಆಗ್ತಾಯಿದ್ರೆ ಅಥವಾ ಸಂತೋಷ ಸಿಗ್ತಾ ಇಲ್ಲ, ಮನೇಲಿ ಯಾವುದೇ ರೀತಿಯಾಗಿ ನೆಮ್ಮದಿ ಇಲ್ಲ ಅಂತ ಅಂದರೆ ಈ ಪೂಜೆನ ಮಾಡಿ ನೋಡಿ. ತುಂಬ ಸರಳವಾಗಿ ಸಿಂಪಲಾಗಿ ಮಾಡ್ಕೋಬೋದು. ಈ ಪೂಜೆ ಗೊತ್ತಿಲ್ಲದೆ ಇರೋರಿಗೆ ಹೊಸ್ತಂತ ಅನಿಸುತ್ತೆ, ಆದರೆ ಹಿಂದಿನ ಕಾಲದಿಂದನೂ ನಮ್ಮ ಅಜ್ಜಿ ತಾತ ಆಗಿರ್ಬೋದು ಅಥವಾ ಹಳೆ ಕಾಲದವ್ರು ಇರ್ಬೋದು ಈ ಪೂಜೆನ ಮಾಡ್ತಾಯಿದ್ರು. ಆದರೆ ಇದು ತುಂಬ ಜನರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಈಗ ಹೊಸದಾಗಿ ಏನೋ ಈ ಪೂಜೆ ಬಂದಿದೆ ಅಂತ ಅನಿಸುತ್ತೆ. ಆದರೆ ಇದು ತುಂಬ ಹಳೆ ವಿಧಾನ. ನೋಡಿ, ಇಲ್ಲಿ ನಾನು ಪೂಜೆಗೆ ಏನು ಮಾಡ್ಕೊಂಡಿದ್ದೀನಿ ಅಂದರೆ ಫಸ್ಟ್ ಇಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಕುಬೇರ ಚಿತ್ರ ಇರುವಂತಹ ಒಂದು ಬೆಳ್ಳಿ ಕಾಯಿನ್ ಇಟ್ಕೊಂಡಿದ್ದೀನಿ. ಬೆಳ್ಳಿ ಕಾಯಿನ್ ಇಲ್ಲ ಅಂತಂದರೆ ಯಾವುದಾದ್ರೂ ಹಿತ್ತಾಳೆ ಕಾಯಿನ್ ಅಥವಾ ಯಾವುದಾದ್ರೂ ಒಂದು ಕಾಯಿನನ್ನು ನೀವು ಈ ಪೂಜೆಗೆ ಬಳಸ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ಪಚ್ಚಕರ್ಪೂರ, ಕೆಂಪು ಹೂವು, ಜೊತೆಗೆ ಬಿಳಿ ಹೂವು, ಇದ್ರ ಜೊತೆಗೆ ಪರಿಮಳ ಇರುವಂತಹ ಮಲ್ಲಿಗೆ ಹೂವನ್ನು ತಗೊಂಡಿದ್ದೀನಿ. ಈ ಪೂಜೆಗೆ ಆದಷ್ಟು ಪರಿಮಳ ಬರುವಂತಹ ಹೂಗಳನ್ನ ಬಳಸ್ಕೊಳ್ಳಿ. ಇದಕ್ಕೆ ಈಗ ಇಲ್ಲಿ ಜವಾದು ಪೌಡರ್ ಅಂತ ಸಿಗುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ಈ ಜವಾದು ಪೌಡರ್ ಬಂದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಹ ಸಿಗುತ್ತೆ, ಆನ್ಲೈನಲ್ಲೂ ಸಹ ಸಿಗುತ್ತೆ. ಇದಕ್ಕೆ ಸ್ವಲ್ಪ ಅಕ್ಷತೆ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ರಂಗೋಲಿ. ಮೇಯ್ನ್ ನಮಗೆ ಬೇಕಾಗಿರುವಂಥದ್ದು ತಾಮ್ರದ ಚೊಂಬು. ಈ ರೀತಿಯಾಗಿ ಇಷ್ಟು ಪದಾರ್ಥಗಳನ್ನ ಒಗ್ಗೂಡಿಸ್ಕೊಂಡಿದ್ದೀನಿ. ಒಂದು ವೇಳೆ ನಿಮ್ಮನೇಲಿ ತಾಮ್ರದ ಚೊಂಬಿಲ್ಲ, ತಾಮ್ರದ ಬಿಂದಿಗೆ ಇದೆ ಅಂತ ಅಂದರೆ ತಾಮ್ರದ ಬಿಂದಿಗೆಯಲ್ಲೂ ಸಹ ಈ ಪೂಜೆನ ಮಾಡ್ಬೋದು. ಈ ರೀತಿ ತಾಮ್ರದ ಚೊಂಬಿಗೆ ನಾನಿಲ್ಲಿ ಸ್ವಲ್ಪ ಗಂಧನ ಸುತ್ತ ಇಡ್ತಾ ಇದ್ದೀನಿ. ಒಂದು 3ರಿಂದ 5 ಕಡೆ ಗಂಧನ ಇಟ್ಟರೆ ಸಾಕು. ಈ ರೀತಿ ಗಂಧನ ಇಟ್ಟ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮದಿಂದ ಅಲಂಕಾರ ಮಾಡ್ಕೋಬೇಕು. ಈ ಪೂಜೆನ ಯಾವಾಗ ಮಾಡಬೇಕಂತ ಅಂದರೆ ವಾರದಲ್ಲಿ ಒಂದು ದಿನ, ಅಂದರೆ ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಶನಿವಾರ, ಸೋಮವಾರ, ಈ 4 ದಿನದಲ್ಲಿ ಒಂದು ದಿನ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಅವತ್ತು ನೀವು ಈ ಪೂಜೆನ ಮಾಡ್ಕೋಬೋದು. ಅಂದರೆ ಈ ವಾರ ನೀವು ಶುಕ್ರವಾರ ಪೂಜೆ ಮಾಡಿದ್ರಿ ಅಂದರೆ ಪ್ರತಿ ವಾರನೂ ಸಹ ನೀವು ಶುಕ್ರವಾರನೇ ಪೂಜೆ ಮಾಡ್ಕೋಬೇಕು. ವಾರದಲ್ಲಿ ಒಂದಿನ ಮಂಗಳವಾರ ಅಥವಾ ಒಂದಿನ ಶುಕ್ರವಾರ ಆ ರೀತಿ ಮಾಡಬಾರ್ದು. ನೋಡಿ, ಈ ರೀತಿ ಇದಕ್ಕೆ ಗಂಧ, ಅರಿಶಿನ, ಕುಂಕುಮನೆಲ್ಲ ಹಚ್ಕೊಂಡ್ಮೇಲೆ ಇದ್ರ ಒಳಗಡೆಗೆ ತುಂಬಿದ ಬಿಂದಿಗೆಯಲ್ಲಿರುವಂತಹ ನೀರನ್ನು ತಗೊಂಡು ನಾನು ಈ ತಾಮ್ರದ ಚೊಂಬಿಗೆ ಪೂರ್ತಿಯಾಗಿ ತುಂಬ ಆಗೋವರೆಗೂ ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಲ್ಲಿಲಿ ಹಿಡ್ದಾಗಲಿ ಅಥವಾ ಅರ್ಧ ಇರುವಂತಹ ಬಿಂದಿಗೆಯಿಂದ ತಂದು ನೀರನ್ನು ಹಾಕೋಬಾರ್ದು. ಈ ನೀರಿನ ಒಳಗಡೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಇದ್ರ ಜೊತೆಗೆ ಸ್ವಲ್ಪ ಅಕ್ಷತೆನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈ ನೀರಿನ ಒಳಗಡೆ ಒಂದು ಪಚ್ಚಕರ್ಪೂರನ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಆಗ್ತಾ ಇಲ್ಲ ಅಂತಂದರೆ ಒಂದು ಕಲ್ಲಿಂದ ಜಜ್ಜಿ ಪುಡಿ ಮಾಡಿ ಸೇರಿಸ್ಕೋಬೋದು. ಆ ಪಚ್ಚಕರ್ಪೂರನೇ ಬೇರೆ, ನಾವು ಪೂಜೆಗೆ ಉಪಯೋಗಿಸೋಂತಹ ಕರ್ಪೂರನೇ ಬೇರೆ. ಕೆಲವೊಬ್ಬರು ನನಗೆ ಕಮೆಂಟ್ ಮಾಡಿ ಕೇಳಿದ್ರಿ, ನೀವು ದೇವ್ರ ಸಾಮಗ್ರಿ ಅಂಗಡಿಗೆ ಹೋಗಿ ಪಚ್ಚಕರ್ಪೂರ ಕೊಡಿ ಅಂತ ಹೇಳಿದ್ರೆ ಅದೇ ಸಪ್ರೇಟ್ ಇರುತ್ತೆ, ಅದೇ ಸಪ್ರೇಟಾಗಿ ಸಿಗುತ್ತೆ. 5 ರೂಪಾಯಿ 10 ರೂಪಾಯಿಗೂ ಸಹ ಅದನ್ನು ಕೊಡ್ತಾರೆ. ಈಗ ಇಲ್ಲಿ ನಾನು ಇದಕ್ಕೆ ಜವಾದು ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಜವಾದು ಪೌಡರ್ ಬಂದು ಲಕ್ಷ್ಮಿಗೆ ತುಂಬ ಪ್ರಿಯವಾಗಿದ್ದಂತಹ ಸುವಾಸನೆ ಬೀರುವಂತಹ ಒಂದು ಪೌಡರ್. ಇದು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. 15 ರೂಪಾಯಿ ಆಗುತ್ತೆ ಒಂದು ಡಬ್ಬಿ ಅಷ್ಟೇ.
ಇದಕ್ಕೆ ಇವಾಗ ಕುಬೇರ ಯಂತ್ರ ಇರುವಂತಹ, ಅಂದರೆ ಕುಬೇರ ಚಿತ್ರ ಇರುವಂತಹ ಒಂದು ಬೆಳ್ಳಿ ಕಾಯಿನನ್ನು ಈ ತಾಮ್ರದ್ದು ಚೊಂಬಿನೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಳ್ಳಿ ಕಾಯಿನ್ ಇಲ್ಲ ಅಂದರೆ 5 ರೂಪಾಯಿ ಕಾಯಿನನ್ನೇ ಸಹ ಸೇರಿಸ್ಕೋಬೋದು. ಈಗ ಇಲ್ಲಿ ಪರಿಮಳ ಇರುವಂತಹ ಮಲ್ಲಿಗೆ ಹೂವಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಕೆಂಪು ಹೂವನ್ನ ಸೇರಿಸ್ಕೊಂಡು ಒಂದು ಸೇವಂತಿಗೆ ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾಕೆ ಪರಿಮಳ ಇರುವಂತಹ ಹೂಗಳು ಮತ್ತು ಪುಡಿನ ಸೇರಿಸ್ಬೇಕಂದ್ರೆ ಈ ಸುವಾಸನೆಗೆ ಲಕ್ಷ್ಮೀದೇವಿ ತುಂಬ ಬೇಗ ಆಕರ್ಷಣೆಯಾಗಿ ನೆಲೆಸ್ತಾರೆ ಮನೇಲಿ ಅನ್ನೋ ನಂಬಿಕೆ. ಅದಕ್ಕೋಸ್ಕರ ನಾನಿಲ್ಲಿ ಪರಿಮಳ ಇರುವಂತಹ ಹೂವು ಹಾಗೆ ಜವಾದು ಪೌಡರ್ ಇದ್ರ ಜೊತೆಗೆ ಪಚ್ಚ ಕರ್ಪೂರನ ಸೇರಿಸ್ಕೊಂಡಿದ್ದೀನಿ. ತಾಮ್ರದ ಚೊಂಬನ್ನೆಲ್ಲ ಈ ರೀತಿಯಾಗಿ ಅಲಂಕಾರ ಮಾಡ್ಕೊಂಡ್ಮೇಲೆ ಒಂದು ತಟ್ಟೆಲಿಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಕೆಳಗಿಡಬೇಡಿ. ಈಗ ಈ ಚೊಂಬನ್ನ ಎಲ್ಲಿಡ್ತೀವಿ ಆ ಜಾಗನ ಶುಚಿ ಮಾಡಿಕೊಂಡು ಇಲ್ಲಿ ನಾನು ಅಷ್ಟದಳ ರಂಗೋಲಿನ ಬಿಡ್ತಾ ಇದ್ದೀನಿ. ಈ ಚೊಂಬನ್ನ ಯಾವ ದಿಕ್ಕಲ್ಲಿ ಇಡಬೇಕಂತ ಅಂದರೆ ಈಶಾನ್ಯ ಮೂಲೆಯಲ್ಲಿ ನಾವು ಈ ತಾಮ್ರದ ಚೊಂಬನ್ನ ಇಟ್ಟು ಪೂಜೆ ಮಾಡಬೇಕು. ಇಲ್ಲ ಈಶಾನ್ಯ ಮೂಲೆಯಲ್ಲಿ ನಮಗೆ ಜಾಗ ಇಲ್ಲ, ಅಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರು ಮನೆಯ ಮುಖ್ಯ ದ್ವಾರದಲ್ಲಿ ನೀವು ಅಂದರೆ ಹೊಸ್ತಿಲು ಇರುತ್ತಲ್ಲ, ಹೊಸ್ತಿಲ ಸೈಡಲ್ಲಿಟ್ಟು ಸಹ ನೀವು ಈ ಪೂಜೆನ ಮಾಡ್ಕೋಬೋದು. ಆದರೆ ನೀವು ಮನೆ ಒಳಗಡೆ ಇಡಿ ಅಥವಾ ಹೊಸ್ತಿಲಿಂದ ಆಚೆನೇ ಇಟ್ಟರೂ ಸಹ ಆಚೆಯಿಂದ ಬರುವಂತಹ ಬೇರೆ ಯಾರು ಸದಸ್ಯರಿರ್ತಾರೆ ಅವ್ರಿಗೆ ಬಂದ ತಕ್ಷಣ ಈ ತಾಮ್ರದ ಚೊಂಬು ಕಾಣಿಸ್ಬೇಕು. ಆ ರೀತಿಯಾಗಿ ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಇದನ್ನು ಈ ವಾರ ಪೂಜೆ ಮಾಡಿದ್ರಿ ಅಂದರೆ ನೆಕ್ಸ್ಟ್ ವಾರ ನೀವು ಇದರಲ್ಲಿರುವಂತಹ ನೀರನ್ನು ಹೂವಿಂದ ಮನೆ ಪೂರ್ತಿ ಪ್ರೋಕ್ಷಣೆ ಮಾಡಿ ನೀವು ಸಹ ಪ್ರೋಕ್ಷಣೆ ಮಾಡಿಕೊಂಡು ಯಾರು ತುಳಿದೇ ಇರುವಂತಹ ಜಾಗಕ್ಕೆ ನೀವು ಈ ನೀರನ್ನು ಹಾಕಬೇಕು. ಇನ್ನು ಇದ್ರ ಒಳಗಡೆ ಇರುವಂತಹ ಹೂವನ್ನು ಪ್ರತಿನಿತ್ಯ ತೆಗೆದು ಬದಲಾಯಿಸ್ಕೋಬೋದು. ಇನ್ನು ಅದ್ರ ಒಳಗಡೆ ಹಾಕಿರುವಂತಹ ಕಾಯಿನನ್ನು ಅಷ್ಟೇ ಅದನ್ನು ತೊಳೆದ್ಬಿಟ್ಟು ಮತ್ತೆ ನೀವು ನೆಕ್ಸ್ಟ್ ವಾರ ಪೂಜೆಗೆ ಉಪಯೋಗ ಮಾಡ್ಕೋಬೋದು. ಹಿಂದಿನ ಕಾಲದಲ್ಲೆಲ್ಲ ಮುಖ್ಯ ದ್ವಾರದ ಹತ್ರ ತಾಮ್ರದ ಬಿಂದಿಗೆಗೆ ನೀರನ್ನು ತುಂಬಿ ಈ ರೀತಿ ಕೆಂಪು ಹೂಗಳನ್ನ ಹಾಕಿ ಇಡ್ತಾಯಿದ್ರು. ಇದರ ಉದ್ದೇಶ ಏನಂದರೆ ಮನೇಲಿ ಯಾವುದೇ ರೀತಿಯಾದ ನೆಗೆಟಿವ್ ಎನರ್ಜೀಸ್ ಇದ್ದರೆ ಅದು ಕಡಿಮೆ ಆಗಿ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಆಗ ಮನೇಲಿ ಸುಖ ಸಂತೋಷ ಇರೋದಲ್ಲದೆ ಕಿರಿಕಿರಿ ಇರೋದಿಲ್ಲ ಅಂತ ಈ ಒಂದು ಪೂಜೆನ ಮಾಡ್ತಾಯಿದ್ರು. ಈ ಪೂಜೆಗೆ ಯಾವುದೇ ಸಮಯ ಇಲ್ಲ, ಯಾವಾಗ ಬೇಕಿದ್ರೂ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.